ಇದು 17 ಒಂಟೆಗಳು ಮತ್ತು 3 ಗಂಡು ಮಕ್ಕಳ ಒಂದು ಅದ್ಭುತವಾದ ಕತೆ. ಈ ಕಥೆಯು ಎಲ್ಲ ಸಮಸ್ಯೆಗಳನ್ನು ಹೇಗೆ ಪರಿಹರಿಸಬಹುದು ಎಂಬುದನ್ನು ವಿವರಿಸುತ್ತದೆ. ಒಂದಾನೊಂದು ಕಾಲದಲ್ಲಿ ಒಂದು ಮರುಭೂಮಿಯಲ್ಲಿ ಒಂದು ಹಳ್ಳಿ ಇತ್ತು. ಒಬ್ಬ ವ್ಯಕ್ತಿ ತನ್ನ 3 ಗಂಡು ಮಕ್ಕಳು ಮತ್ತು 17 ಒಂಟೆಗಳೊಂದಿಗೆ ವಾಸ ಮಾಡ್ತಾ ಇದ್ದ. ಆ ವ್ಯಕ್ತಿ ಮತ್ತು ಅವನ ಗಂಡು ಮಕ್ಕಳಿಗೆ ಒಂಟೆಗಳೇ ಆದಾಯದ ಏಕೈಕ ಮಾರ್ಗವಾಗಿತ್ತು. ಆ ವ್ಯಕ್ತಿಗೆ ಆರೋಗ್ಯ ಸರಿ ಇರಲಿಲ್ಲ. ಸ್ವಲ್ಪ ವರ್ಷಗಳ ನಂತರ ಆ ವ್ಯಕ್ತಿಗೆ ವಯಸ್ಸು ಆಯಿತು, ಆರೋಗ್ಯವು ಹದಗೆಡಿತು. ಅವನು 17 ಒಂಟೆಗಳನ್ನು ತನ್ನ ಪುತ್ರರಿಗೆ ಬಿಟ್ಟು ಹೋದನು. ಪುತ್ರರು ತಮ್ಮ ಮೃತ ತಂದೆಗೆ ಅಂತ್ಯಕ್ರಿಯೆಯನ್ನು ಸಲ್ಲಿಸಿದರು. ಅವನ ತಂದೆಯ ಎಲ್ಲ ಆಸ್ತಿಗಳನ್ನು ಸಮನಾಗಿ ಹಂಚಲಾಯಿತು. ಒಂದೇ ಒಂದು ಸಮಸ್ಯೆ ಎಂದರೆ 17 ಒಂಟೆಗಳಿದ್ದವಲ್ಲ, ಅವನ್ನ ಹೇಗೆ ಸಮನಾಗಿ ಹಂಚುವುದು ಎಂಬುದು ಅವರಿಗೆ ತಲೆನೋವಾಯಿತು. ಅವರ ತಂದೆ ತಮ್ಮ ಮಕ್ಕಳಿಗೆ ಎಷ್ಟೆಷ್ಟು ಒಂಟೆಗಳು ಬರಬೇಕೆಂಬುದನ್ನು ಒಂದು ಪತ್ರದಲ್ಲಿ ಬರೆದಿಟ್ಟಿದ್ದನು. ಹಿರಿಯ ಮಗನಿಗೆ ಒಂಟೆಗಳಲ್ಲಿ ಅರ್ಧ ಭಾಗ, ಎರಡನೆಯ ಮಗನಿಗೆ ಒಂಟೆಗಳಲ್ಲಿ ಮೂರನೇ ಒಂದು ಭಾಗ, ಕಿರಿಯ ಮಗನಿಗೆ ಒಂಟೆಗಳಲ್ಲಿ ಒಂಬತ್ತನೇ ಒಂದು ಭಾಗ ಎಂದು ಬರೆದಿದ್ದನು. 17 ಎಂಬುದು ಒಂದು ಅವಿಭಾಜ್ಯ ಸಂಖ್ಯೆ ಮತ್ತು ಅದನ್ನು ಸರಿಯಾಗಿ ವಿತರಿಸಲು ಸಾಧ್ಯವಿಲ್ಲ ಎಂದು ಅವರು ಗೊಂದಲಕ್ಕೊಳಗಾಗಿದ್ದರು. ಅವರು ದಿನಗಟ್ಟಲೆ ತಿಂಗಳುಗಟ್ಟಲೆ ಒಟ್ಟಿಗೆ ಯೋಚಿಸಿದರೂ ಪರಿಹಾರವನ್ನು ಕಂಡುಹಿಡಿಯಲಾಗಲಿಲ್ಲ. ಅವರು ಪರಿಹಾರಗಳನ್ನು ಹುಡುಕುವುದರಲ್ಲಿ ಸುಸ್ತಾಗಿ ಹೋಗಿದ್ದರು. ಕೊನೆಗೆ ಅವರು ಒಬ್ಬ ಬುದ್ಧಿವಂತ ವ್ಯಕ್ತಿಯಿಂದ ಪರಿಹಾರವನ್ನು ಹುಡುಕುವ ಬಗ್ಗೆ ಯೋಚಿಸಿದರು. ಅಲ್ಲೇ ಪಕ್ಕದ ಇನ್ನೊಂದು ಹಳ್ಳಿಯಲ್ಲಿ ಒಬ್ಬ ಬುದ್ಧಿವಂತ ವ್ಯಕ್ತಿ ವಾಸ ಮಾಡ್ತಾ ಇದ್ದ. ಅವನು ಸೋದರರ ಮಾತುಗಳನ್ನು ಶಾಂತವಾಗಿ ಆಲಿಸಿದನು. ಅವನು ತನ್ನ ಆಲೋಚನೆಗಳನ್ನು ಸಂಗ್ರಹಿಸಲು ಕೆಲವು ಕ್ಷಣಗಳನ್ನು ತೆಗೆದುಕೊಂಡನು ಮತ್ತು ಅವರು ತಂದಿದ್ದ ಒಂಟೆಗಳಿಗೆ ತನ್ನ ಒಂಟೆಗಳಲ್ಲಿ ಒಂದನ್ನು ಸೇರಿಸಿದನು. ಈಗ 18 ಒಂಟೆಗಳಿವೆ. ಅಣ್ಣನಿಗೆ ಒಂಟೆಗಳಲ್ಲಿ ಅರ್ಧ ಭಾಗ ಸಿಗುತ್ತದೆ, ಅಂದರೆ ಅವನಿಗೆ 18ರಲ್ಲಿ ಅರ್ಧ ಭಾಗ ಅಂದರೆ 9 ಒಂಟೆಗಳು ಸಿಗುತ್ತವೆ ಎಂದು ಹೇಳಿ 9 ಒಂಟೆಗಳನ್ನು ಹಿರಿಯನಿಗೆ ಕೊಟ್ಟನು. ಮಧ್ಯಮ ಸಹೋದರನಿಗೆ ಈ ಒಂಟೆಗಳಲ್ಲಿ ಮೂರನೇ ಒಂದು ಭಾಗ ಸಿಗುತ್ತದೆ, ಅಂದರೆ ಅವನಿಗೆ 6 ಸಿಗುತ್ತದೆ. ಒಟ್ಟು 15 ಒಂಟೆಗಳನ್ನು ಹಂಚಲಾಗುತ್ತದೆ ಎಂದು ಹೇಳಿ ಅವನು ಒಂಟೆಗಳನ್ನು ಮಧ್ಯಮ ಸಹೋದರನಿಗೆ ಕೊಟ್ಟನು. ದೊಡ್ಡವನಿಗೆ 9 ಒಂಟೆಗಳು, ಎರಡನೆಯವನಿಗೆ 6 ಒಂಟೆಗಳು. ಕಿರಿಯ ಸಹೋದರನಿಗೆ 18 ಒಂಟೆಗಳಲ್ಲಿ ಒಂಬತ್ತನೇ ಒಂದು ಭಾಗ ಅಂತಾರೆ 2 ಒಂಟೆಗಳು. ಈಗ ದೊಡ್ಡವನಿಗೆ 9, ಎರಡನೆಯವನಿಗೆ 6, ಮೂರನೆಯವನಿಗೆ 2 ಒಂಟೆಗಳು. ಒಟ್ಟು 17 ಒಂಟೆಗಳು ವಿತರಿಸಲಾಗಿತ್ತು. ಒಂದೇ ಒಂದು ಒಂಟೆ ಉಳಿದಿದೆ. ವಿತರಣೆಯ ಮೊದಲು ನಾನು ಅದನ್ನು ಸೇರಿಸಿದ್ದರಿಂದ ಅದು ನನ್ನದು ಎಂದು ಅವನು ತೀರ್ಮಾನಿಸಿದನು. ಸಹೋದರರು ಈ ಒಂಟೆಗಳನ್ನು ಭಾಗ ಮಾಡಿದ ರೀತಿ ನೋಡಿ ಬಹಳ ಆಶ್ಚರ್ಯಕರವಾದರು. ಅವನ ತಂದೆ ಎಷ್ಟು ಬುದ್ಧಿವಂತ ಎಂದು ಸಹೋದರರು ಅರಿತುಕೊಂಡರು. ವಿತರಣಾ ಪ್ರಕ್ರಿಯೆಯಲ್ಲಿ ಅವರು ತೃಪ್ತರಾಗಿದ್ದರು. ಸಹೋದರರು ತಮ್ಮ ಒಂಟೆಗಳನ್ನು ತೆಗೆದುಕೊಂಡು ತಮ್ಮ ಮನೆಗೆ ಹೊರಟರು. ಉಳಿದ ಎಲ್ಲ ಆಸ್ತಿಗಳನ್ನು ಸಮನಾಗಿ ಹಂಚಲಾಯಿತು ಮತ್ತು ಒಂಟೆಗಳನ್ನು ಅವರ ತಂದೆಯ ಆಶಯ ಪ್ರಕಾರ ಹಂಚಲಾಯಿತು.
ಈ ಕಥೆಯ ನೀತಿ ಏನಪ್ಪ ಅಂದರೆ, ನೀವು ಸರಿಯಾಗಿ ಯೋಚಿಸಿದಾಗ ಯಾವುದೇ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯಬಹುದು. ಜನರು ಸಾಮಾನ್ಯ ನೆಲೆಗೆ ಬಂದಾಗ ಪರಿಹಾರವನ್ನು ಸಹ ಪರಿಹರಿಸಬಹುದು ಎಂಬುದು ಈ ಕಥೆಯು ವಿವರಿಸುತ್ತದೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.